ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಮಂಜೇಶ್ವರದ ಪೊಲೀಸರು ಮತ್ತೊಮ್ಮೆ ಮಾನವೀಯತೆ ಎತ್ತಿ ತೋರಿಸಿದ್ದಾರೆ. ಎಸ್ಐ ನಿಖಿಲ್ ಹಾಗೂ ಚಾಲಕ ಪ್ರಶೋಭ್ ಠಾಣೆಗೆ ಆಗಮಿಸುವ ಮಂಜೇಶ್ವರದ ಬೀದಿಯಲ್ಲಿ ಹೊಟ್ಟೆಗೆ ಏನೂ ಸಿಗದೆ ಅನಾಥವಾಗಿ ತಿರುಗಾಡುತ್ತಿದ್ದ ಕರ್ನಾಟಕ ನಿವಾಸಿಯಾದ ವ್ಯಕ್ತಿಯೊಬ್ಬರನ್ನ ಪೊಲೀಸ್ ಠಾಣೆಗೆ ಕರೆತಂದು ಆತನಿಗೆ ಆಹಾರ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಹೊಟ್ಟೆಗೆ ಏನೂ ಸಿಗದೆ ಹಸಿವಿನಿಂದ ಬೀದಿಯಲ್ಲಿ ಬಿದ್ದಿದ್ದ ಕರ್ನಾಟಕದ ನಿವಾಸಿಯಾದ ಅಪರಿಚಿತ ವ್ಯಕ್ತಿಯೊಬ್ಬರನ್ನ ಠಾಣೆಗೆ ಕರೆತಂದು ಆ ವ್ಯಕ್ತಿಯನ್ನ ವಿಚಾರಿಸಿದ ಬಳಿಕ ಆತನಿಗೆ ಮನೆಯೂ ಕುಟುಂಬವೂ ಇಲ್ಲವೆಂಬುದು ತಿಳಿದು ಬಂದಿದೆ. ವಿಚಾರ ಮಾಡುವಾಗ ಆತನಿಗೆ ಆಹಾರ ದೊರಕದೆ ಬಹಳ ಕಾಲ ಕಳೆದಿರುವುದನ್ನು ಮನಗಂಡ ಎಸ್ಐ ಹಾಗೂ ಚಾಲಕ ಹೋಟೆಲಿನಿಂದ ಆಹಾರ ನೀರು ತಂದು ಆತನ ಹೊಟ್ಟೆ ತುಂಬಿಸಿ ಮಾನವೀಯತೆ ಮೆರೆದಿದ್ದಾರೆ. ಇದನ್ನು ಕಂಡು ಅಲ್ಲೇ ಇದ್ದ ಎಎಸ್ಐ ಇಸ್ಮಾಯಿಲ್ ಕೂಡ ಮಾನವೀಯತೆಯೊಂದಿಗೆ ಕೈಜೋಡಿಸಿದ್ದಾರೆ. ಅನಾಥನ ಸ್ಥಿತಿಯನ್ನ ಮನಗಂಡ ಪೊಲೀಸರು ಆತನ ಆರೋಗ್ಯದ ಹಿತದೃಷ್ಟಿಯಿಂದ ವೈದ್ಯರಿಗೆ ತೋರಿಸಿ ಅನಾಥಾಲಯಕ್ಕೆ ಒಪ್ಪಿಸಲಾಗುವುದಾಗಿ ತಿಳಿಸಿದ್ದಾರೆ. ಮಂಜೇಶ್ವರದ ಪೊಲೀಸರು ತಮ್ಮ ಕರ್ತವ್ಯವನ್ನ ಮಾನವೀಯತೆಯೊಂದಿಗೆ ನಡೆಸಿ ಸಮಾಜಕ್ಕೆ ಮಾದರಿ ಕೃತಿ ಬರೆದಿದ್ದಾರೆ. ಪೊಲೀಸ್ ಇಲಾಖೆಯ ಈ ಮಾನವೀಯತೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಪ್ರಶಂಸೆಗೆ ಪಾತ್ರವಾಗುವುದರ ಜೊತೆಯಾಗಿ ಸಮಾಜದಲ್ಲಿ ಪೊಲೀಸರು ಕೇವಲ ಕಾನೂನು ಶಕ್ತಿಯಲ್ಲ, ಮನುಷ್ಯತ್ವಕ್ಕೊಂದು ನಿದರ್ಶನವಾಗಿದ್ದಾರೆ ಎಂಬ ಸಂದೇಶ ನೀಡಿದೆ. ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮ ಜವಾಬ್ದಾರಿಯನ್ನ ಪಾಲಿಸುತ್ತಿರುವ ಈ ರೀತಿಯ ಪೊಲೀಸ್ ಅಧಿಕಾರಿಗಳ ನಡೆ ಇತರರಿಗೆ ಪ್ರೇರಣೆಯಾಗಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.